ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ಕೃತ್ಯವನ್ನು ತೀವ್ರವಾಗಿ ಖಂಡಿಸಿದೆ ಮತ್ತು ಹತ್ಯೆಯಲ್ಲಿ ಅಗಲಿದವರಿಗೆ ಯಲಬುರ್ಗಾ ಪಟ್ಟಣದಲ್ಲಿ ಮೇಣಬತ್ತಿ ಹಚ್ಚಿ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕರಿಬಸಪ್ಪ ನಿಡಗುಂದಿ, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಸುಧೀರ್ ಕೋರ್ಲಹಳ್ಳಿ, ಕಾರ್ಯಾಧ್ಯಕ್ಷ ಆನಂದ್ ಉಳ್ಳಾಗಡ್ಡಿ ಸೇರಿದಂತೆ ಮತ್ತಿತರರು ಮಾತನಾಡಿ ಈ ಹತ್ಯೆ ಘಟನೆಯನ್ನು ತೀವ್ರವಾಗಿ ಖಂಡಿಸಿದರು. ಭಯೋತ್ಪಾದನೆಯನ್ನು ಸಂಪೂರ್ಣ ನಿರ್ನಾಮ ಮಾಡಬೇಕು, ದೇಶದ್ರೋಹಿಗಳನ್ನು ದೇಶದಿಂದ ತೊಲಗಿಸಬೇಕು, ಘಟನೆಗೆ ಕಾರಣರಾದ ಉಗ್ರರಿಗೆ ಶಿಕ್ಷೆ ನೀಡಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿದರು. ಮುಖಂಡರಾದ ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಮಲ್ಲಿಕಾರ್ಜುನ ಜಕ್ಕಲಿ, ಸಂಗಣ್ಣ ತೆಂಗಿನಕಾಯಿ, ಶರಣಪ್ಪ ಗಾಂಜಿ, ಹಂಪಯ್ಯ ಹಿರೇಮಠ, ಸಂಗಮೇಶ ಗುತ್ತಿ, ಎಂಎಫ್ ನದಾಫ್, ರೇವಣಪ್ಪ ಹಿರೇಕುರುಬರ್, ಹನುಮಂತ ಭಜಂತ್ರಿ, ರಹೀಂ ಸಾಬ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ VS Shivappanamath, Yelburga.
ಕಾಪಾಡ್ತಕ್ಕಂಥವ್ರು ಇವತ್ತು ಆ ಭಯೋತ್ಪಾದಕರು ಎಷ್ಟು ಹೀನ ರೀತಿಯಿಂದ ಅವ್ರು ಯಾವುದಕ್ಕೂ ಒಂದು ಇದು ಇರಲಾರ್ದೆ ಇವತ್ತು ಜನರನ್ನು ಕೊಲೆ ಮಾಡ್ತಾರಂದ್ರೆ ಎಂಥ ಹೀನಾಯ ಕೃತ್ಯ ಅಂತ ನಾವು ಇವತ್ತು ಅವ್ರನ್ನ ಖಂಡಿಸ್ಬೇಕಾಗತ್ತೆ. ಇವತ್ತು ಆ ದೇಶದ ಒಂದು ಭವಿಷ್ಯಕ್ಕಾಗಿ ಈಗಾಗಲೇ ನಮ್ಮ ಅಧ್ಯಕ್ಷರು ಆಗಿರ್ತಕ್ಕಂಥ ಖರ್ಗೆ ಅವರು, ನಾವು ಯಾವುದೇ ಇದು ಬಂದರೂ ನಾವು ನಿಮ್ಗೆ ಸಹಕಾರ ಕೊಡ್ತೀವಿ, ಸರ್ವಪಕ್ಷ ಸಭೆ ಕರೀರಿ, ನಾವು ನಿಮ್ಮಿಂದ ಬೆಂಬಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಇವತ್ತು ಅವರು ಸೆಂಟ್ರಲ್ನವರು ಪ್ರಯತ್ನ ಮಾಡ್ಯಾರ, ಮಾಡಿಲ್ಲ ಅಂತ ಅನ್ನಕ್ಕೆ ಬರೋದಿಲ್ಲ ಇವತ್ತು. ಆದರೂ ಒಂದು ಸ್ವಲ್ಪ ಭಯೋತ್ಪಾದನೆ ಹತ್ತಿಕ್ಬೇಕಾದ್ರೆ, ಈ ದಾಳಿ ಖಂಡಿಸ್ಬೇಕಾದ್ರೆ ಅವರು ಮುಂಚಿತವಾಗಿಯೇ ಅವ್ರು ಸ್ವಲ್ಪ ಏನಾರ ವ್ಯವಸ್ಥೆ ಮಾಡ್ಕೋಬೇಕಾಗಿತ್ತು.
ನಮ್ಮ ಜಾತ್ಯತೀತ ಅಂತಂದರೆ ನಮ್ಮ ದೇಶ, ಈ ವಿಶ್ವದಲ್ಲೇ ನಮ್ಮ ದೇಶ ಜಾತ್ಯತೀತ ದೇಶ. ಇಲ್ಲಿ ಉದ್ದೇಶಪೂರ್ವಕವಾಗಿ ಈ ಥರ ಪ್ರಜೆಗಳ ಮೇಲೆ ಪದೇ ಪದೇ ನೋವಾಗ್ತಕ್ಕಂಥ, ದಾಳಿ ಆಗ್ತಕ್ಕಂಥದ್ದು ನಾವಿವತ್ತು ಅದನ್ನು ನೋಡ್ತಾನೆ ಬಂದಿದ್ದೀವಿ. ಹೋದ ಸಾರಿ ಆಗಿರ್ತಕ್ಕಂಥ ದಾಳಿ ಆದಾಗ ಮತ್ತೆ ಅವರು ಖಂಡಿಸಿದ್ವಿ, ಮಾಡ್ತೀವಿ. ಇದು ಏನಾಗುತ್ತೆ, ಇದಕ್ಕೊಂದು ಅಂತ್ಯ ಅನ್ನೋದು ಕೂಡ ಬೇಕಾಗುತ್ತೆ. ಅದಕ್ಕೆ ಮೊನ್ನೆ ನಮ್ಮ ಖರ್ಗೆ ಅವರು ಹೇಳಿದ್ದಾರೆ, ನಾವು ಸಂಪೂರ್ಣವಾಗಿ ಮೋದಿಯವರಿಗೆ ನಾವು ಸರ್ವಪಕ್ಷದ ಸಭೆ ಕರೀರಿ, ನಿಮ್ಗೆ ಸಂಪೂರ್ಣ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳಿದ್ದೀವಿ. ಈಗಲೂ ಕೂಡ ನಾವು ಹೇಳ್ತೀವಿ, ನಾವು ಸಂಪೂರ್ಣವಾಗಿ ಅವ್ರ ಜೊತೆಗಿರ್ತೀವಿ. ದೇಶ ಅಂತ ಬಂದಾಗ ನಾವು ಎಲ್ಲರಿಗೂ ಸಿದ್ಧವಾಗಿದ್ದೀವಿ. ಹೋರಾಟ ಅಂತ ಬಂದಾಗ ನಾವೆಲ್ಲರೂ ಕೂಡ ಒಂದೇ ದೇಶ ಅಂತ ಬಂದಾಗ ಆ ಸಂದರ್ಭಕ್ಕಾಗಿ ನಾವು ತೀರ್ಮಾನ ತಗೋಬೇಕಾಗಿದ್ದು ಅವರು ಅವ್ರ ಜೊತೆಗೆ ನಾವು.
ಭಯೋತ್ಪಾದಕರು ತಮ್ಮ ಕ್ರೌರ್ಯವನ್ನು ಮೆರೆದು ಅಮಾಯಕ ಪ್ರವಾಸಕ್ಕೆಂದು ಹೋಗಿರ್ತಕ್ಕಂಥ ಅಮಾಯಕ ಕುಟುಂಬಗಳ ಮೇಲೆ, ಕುಟುಂಬದ ಪುರುಷರ ಮೇಲೆ ಮಾರಣಾಂತಿಕ ದಾಳಿಯನ್ನು ಮಾಡಿ 26 ಜನರನ್ನು ಹತ್ಯೆಗೈದಿರ್ತಕ್ಕಂಥದ್ದು ಇವತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಇಂಥ ದುಷ್ಕೃತ್ಯವನ್ನು ಮಾಡತಕ್ಕಂಥ ಘಟನೆಯನ್ನು ಖಂಡಿಸ್ತಾ, ಯಾವ ಧರ್ಮವೂ ಕೂಡ ಕ್ರೌರ್ಯವನ್ನು ಪ್ರತಿಪಾದಿಸಿಲ್ಲ, ಶಾಂತಿಯನ್ನೇ ಪ್ರತಿಪಾದನೆ ಮಾಡ್ತಾ ಬಂದಿದೆ.